ಪ್ರಾರಂಭ ಮಾಡ್ಬೋದು. ಓಕೆ, ಕ್ಷಮಿಸಿ ಸ್ನೇಹಿತರೆ, ಸ್ವಲ್ಪ ವಿದ್ಯುತ್ ಶಕ್ತಿಯ ಮತ್ತು ಈ ತಾಂತ್ರಿಕ ಸಮಸ್ಯೆಯಿಂದಾಗಿ ಈ ತೊಂದರೆ ಆಯಿತು. ನಾವು ಮುಂದುವರಿಸೋಣ. ಮುಂದುವರಿದ ಭಾಗವನ್ನು ಇದರಲ್ಲಿ ನೀವು ಗಮನಿಸ್ಬೋದು ಅನಿಸುತ್ತೆ. ಗಮನಿಸಿ ಸ್ನೇಹಿತರೆ, ಈ ಒಂದು ಅಡಚಣೆ ಆಗಿದ್ದು ನಮ್ಮ ಬೇರೆ ತಾಂತ್ರಿಕ ಸಮಸ್ಯೆಯಿಂದ. ಹಾಗಾಗಿ ಗಮನಿಸಿ, 164ನೇ ಪ್ರಶ್ನೆಯನ್ನು ಈಗ ನೋಡೋಣ. 164ನೇ ಪ್ರಶ್ನೆ ಈ ಹಿಂದೆ ಒಂದು ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದ ಪ್ರಶ್ನೆ ಇದು. ನುಡಿಗಟ್ಟುಗಳನ್ನು ಆಗಾಗ್ಗೆ ಕೇಳ್ತಾನೆ ಇರ್ತಾರೆ. ನಾನು ಸಾಕಷ್ಟು ಸಂಚಿಕೆಗಳಲ್ಲಿ ನುಡಿಗಟ್ಟಿನ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಮುಂದುವರಿಸ್ತಾ ಇದ್ವಿ, ಗಮನಿಸಿ. ಕಣ್ ಕಣ್ ಬಿಡು ಎಂಬ ನುಡಿಗಟ್ಟಿನ ಅರ್ಥ ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಪರದಾಡುವುದು, ಒದ್ದಾಡುವುದು, ಅಂದರೆ ಈ ಕಣ್ ಕಣ್ ಬಿಡೋದು, ಈ ಅಸಹಾಯಕತೆಯ ಸ್ಥಿತಿಯಲ್ಲಿರ್ತಕ್ಕಂಥದ್ದು, ಇಂತಹ ಅರ್ಥವನ್ನು ಕೊಡುತ್ತದೆ. ಅಂದರೆ ನಮಗೆ ಎರಡು ನುಡಿಗಳನ್ನು ಒಂದು ಕಡೆ ಕಟ್ಟಿದಾಗ ವಿಶೇಷ ಅರ್ಥವನ್ನು ನಾವು ಸ್ಫುರಿಸುತ್ತವೆ ಅನ್ನೋ ಕೊಡುತ್ತವೆ ಅನ್ನೋ ಕಾರಣಕ್ಕೆ ಈ ನುಡಿಗಟ್ಟುಗಳನ್ನು ವಿಶೇಷ ಅರ್ಥವನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಇಂಥ ನುಡಿಗಟ್ಟುಗಳನ್ನು ಕುರಿತು ನಾವು ಯಾವ ನುಡಿಗಟ್ಟುಗಳು, ಈಗ ನಿಮಗೆ ಸುಮಾರು ವ್ಯಾಕರಣ ಪುಸ್ತಕಗಳಲ್ಲಿ ಬೇರೆ ಬೇರೆ ನುಡಿಗಟ್ಟುಗಳ ಅರ್ಥಗಳನ್ನ ಕೊಟ್ಟಿರ್ತಾರೆ. ಇವಕ್ಕೇನಂತಹ ವಿಶೇಷವಾದಂತಹ ವಿವರಣೆಯನ್ನು ಏನು ಕೊಡೋ ಅಗತ್ಯ ಇರೋಲ್ಲ. ಆದರೆ ಆಡು ಮಾತಿನಲ್ಲಿ ಬಳಕೆಯಲ್ಲಿರುವ ಈಗ ಕಂಬಿ ಕೀಳು, ಮೊನ್ನೆ ನಾವು ಎಲ್ಲ ನುಡಿಗಟ್ಟುಗಳನ್ನು ಸುಮಾರು 100 ನುಡಿಗಟ್ಟುಗಳ ಬಗ್ಗೆ ಹೇಳಿರ್ತೀನಿ. ಅವರು ಹುಡುಕಿ ಇನ್ನೊಂದು ಯಾವುದೋ ಪ್ರಾದೇಶಿಕ ಭಾಷಾ ಪ್ರದೇಶದಲ್ಲಿ ಯಾವುದೋ ಕಡೆಯಲ್ಲಿರುವಂಥ ಕೆಲವು ನುಡಿಗಟ್ಟುಗಳನ್ನ ಕೊಟ್ಬಿಡ್ತಾರೆ. ಕಾಲು ಕೀಳು, ಕಂಬಿ ಕೀಳು ಬಳಸ್ತಾ ಇರ್ತಾರಲ್ಲ, ಇಲ್ಲಿಂದ ಅವನ ಕೈ ಎತ್ತಿದ, ಮೋಸ ಮಾಡುವ ಅನ್ನೋ ಅರ್ಥದಲ್ಲಿ, ಹೀಗೆ ಬೇರೆ ಬೇರೆ ರೀತಿಯ ನುಡಿಗಟ್ಟುಗಳನ್ನ ಕೇಳ್ತಾ ಇರ್ತಾರೆ. ನೀವು ಸ್ಪರ್ಧಾ ಪರೀಕ್ಷಾರ್ಥಿಗಳು ಇದ್ದೀರಲ್ಲ, ಸ್ವಲ್ಪ ಇಂಥವುಗಳನ್ನ ನಿಧಾನಕ್ಕೆ ಆಲೋಚನೆ ಮಾಡಿ ಉತ್ತರ ಕೊಡಬೇಕಾಗತ್ತೆ. ಗಮನಿಸಬೇಕು, ಸಮಾಜದಲ್ಲಿ ಎಲ್ಲೆಲ್ಲಿ ಯಾವ ಥರ ಬಳಕೆ ಇದೆ. ಕೆಲವು ಎಲ್ಲ ಪುಸ್ತಕದಲ್ಲೇ ಸಿಗಲ್ಲ ನಿಮಗೆ. ನಾನು ಹೀಗೆ ಗಮನಿಸ್ತಾ ಹೋದೆ, ಇದು ಎಲ್ಲಿಂದ ಕೊಟ್ಟಿರ್ಬೋದು ಇವರು ಅಂತ. ನನ್ನ ಹತ್ರ ಯಾವುದು ರತ್ನಕೋಶ ಅಂತ ಇರೋದ್ರಿಂದ ಚಿಕ್ಕದು ನೀವು ಇಟ್ಕೊಂಡಿರ್ತೀರಿ, ಅದರ ಕೊನೆಯ ಭಾಗದಲ್ಲಿ ಒಂದು ಸುಮಾರು ನುಡಿಗಟ್ಟುಗಳನ್ನ ಕೊಟ್ಟಿದ್ದಾರೆ. ಕನ್ನಡ ರತ್ನಕೋಶ ಅಂತ ಒಂದು ಚಿಕ್ಕ ಕಿಸೆಯ ನಿಘಂಟು ಇದೆಯಲ್ಲ, ಪಾಕೆಟ್ ಡಿಕ್ಷನರಿ, ಅದರಲ್ಲಿ ಕೆಲವು ಕೆಲವು ನುಡಿಗಟ್ಟುಗಳನ್ನ ಕೊಟ್ಟಿದ್ದಾರೆ. ಅಲ್ಲಿಂದಲೇ ತೊಗೊಂಡಿದ್ದಾರೆ ಇವರು ಅಂತ ಗೊತ್ತಾಯ್ತು ನನಗೆ ಆಮೇಲೆ. ಯಾಕೆಂದರೆ ಸುಮ್ಮನೆ ಕೆಲವು ನೋಡ್ತಾ ಇದ್ದಾಗ ಕೆಲವು ಎಲ್ಲಿಂದ ಇವರು ಆರಿಸ್ಕೊಂಡಿರ್ತಾರೆ ಈ ಪ್ರಶ್ನೆಗಳನ್ನು ಕೊಡುವಾಗ, ಹೈಸ್ಕೂಲ್ ಪುಸ್ತಕದಿಂದಲೋ ಎಲ್ಲೋ ತಗೊಂಡಿರ್ಬೋದು. ಆದರೆ ಕಣ್ ಕಣ್ ಬಿಡು ನಾವು ಗಮನಿಸಿರ್ತೀವಲ್ಲ. ಓಕೆ, ಪರದಾಡುವುದು, ಅಸಹಾಯಕತೆಯಿಂದ ಕೂಡಿರುವುದು, ಒದ್ದಾಡುವುದು, ಇಂಥ ಅರ್ಥದಲ್ಲಿ ಬಳಸ್ತಾ ಇರ್ತೀವಿ. ಓಕೆ, ಸಿ ಇದಕ್ಕೆ ಉತ್ತರ ಕಳಿಸ್ಕೊಟ್ಟಿದ್ರಿ ಕೆಲವರು. ಓಕೆ, ಈ ಪ್ರಶ್ನೆ ನಮಗೆ ಈಗಾಗಲೇ ಬಹಳಷ್ಟು ನಾನೇ ಕೇಳಿದ್ದೀನಿ, ವಿವರಿಸಿದ್ದೀನಿ ಕೂಡ. ಕವಿರಾಜ ಮಾರ್ಗ ಗ್ರಂಥವನ್ನು ಮೊದಲು ಸಂಪಾದಿಸಿಕೊಟ್ಟವರು ಯಾರು ಅಂದಾಗ KB Pathak ಅವರು. ಹೌದು, ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಬೇರೆ ಬೇರೆ ಕೃತಿಗಳನ್ನು ಸಂಪಾದಿಸಿಕೊಟ್ಟಂತಹ ಸಂಪಾದಕರೇ ಇದ್ದಾರೆ. ಕನ್ನಡ ಸಾಹಿತ್ಯದ ಪ್ರಾರಂಭದಲ್ಲಿ ಕೆಲಸ ಮಾಡಿದಂಥ ಕನ್ನಡದ ದೊಡ್ಡ ಮಹನೀಯರು ಇವರೆಲ್ಲ. ಆದರೆ ನಮಗೆ 1898ರಲ್ಲಿ ಕವಿರಾಜ ಮಾರ್ಗ ಎಂಬಂತಹ ಲಕ್ಷಣ ಗ್ರಂಥವನ್ನು ಸಂಪಾದಿಸಿ ಮೊದಲು ಪ್ರಕಟಿಸಿ ನಮಗೆ ಕೊಟ್ಟವರು KB Pathak ಅವರು. ಆನಂತರ ಬೇರೆ ಬೇರೆಯವರೆಲ್ಲ MV ಸೀತಾರಾಮಯ್ಯನವರಾಗಿರ್ಬೋದು, ನಮ್ಮನ್ನು ಹೇಳ್ತಾ ಇದ್ದೆ, ಆ ಕವಿರಾಜ ಮಾರ್ಗದ ಕರ್ತೃತ್ವವನ್ನು ಕುರಿತು ಚರ್ಚೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಅದರ ಒಬ್ಬೊಬ್ಬ ಸಂಪಾದಕರು ಕೂಡ ತಮ್ಮದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವುದನ್ನು ನಾವು ಮಾತನಾಡಿದ್ವಿ ಹಿಂದೆ. ಕನ್ನಡ ಭಾಷೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತಂಥ ಸಂಚಿಕೆಯಲ್ಲಿ ನಾನೇ ವಿವರಿಸಿದ್ದೇನೆ. ಓಕೆ ಸ್ನೇಹಿತರೆ, ಈ ಪ್ರಶ್ನೆಗೆ 165ನೆಯ ಪ್ರಶ್ನೆಗೆ ಆಯ್ಕೆ ಸಿ, KB Pathak. ಕವಿರಾಜ ಮಾರ್ಗವನ್ನು ಮೊಟ್ಟ ಮೊದಲು ಸಂಪಾದಿಸಿಕೊಟ್ಟವರು KB Pathak ಎನ್ನುವಂಥ ವಿದ್ವಾಂಸರು. ನೆನಪಿಟ್ಕೊಂಡಿರೋಣ. ಓಕೆ, ಭಾಳಷ್ಟು ಕಡೆ ಬಂದಿದೆ ಈ ಪ್ರಶ್ನೆ ಈಗಾಗಲೇ. ಓಕೆ, ಇವತ್ತು 34ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನಾವು ನೋಡೋಣ. ಓಕೆ, ಈ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಗಳನ್ನು ಕಳಿಸಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. 166ನೆಯ ಪ್ರಶ್ನೆ, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಯೋಗವಾಹಗಳು, ಇವು ಯಾವುವೂ ಅಲ್ಲ. ಪ್ರಶ್ನೆ 167, ಇವುಗಳಲ್ಲಿ ದೇಶೀಯ ಪದ ಗದ್ಯಾಣ, ಗುಡಾಣ, ಹರಿವಾಣ, ದರ್ಪಣ. ಹಕ್ಕಿಜ್ವರದ ದೆಸೆಯಿಂದ ಜಿಲ್ಲೆಯ ಜನರಲ್ಲಿ ಆತಂಕ ಉಂಟಾಗಿದೆ. ಈ ವಾಕ್ಯದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇರುವ ಪದ ಹಕ್ಕಿಜ್ವರದ ದೆಸೆಯಿಂದ ಜಿಲ್ಲೆಯ ಜನರಲ್ಲಿ. ಪ್ರಶ್ನೆ 169, ಮನೋವಿಜ್ಞಾನಿ ಎಂಬುದು ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ, ಜಸ್ತ್ವ ಸಂಧಿ. 170, ರುಜು ಎಂದರೆ ನೇರವಾದ, ವೃಕ್ಷ, ಸಹಿ, ಹೆಸರು. ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಡಿ. ನಿಮಗೆ ಏನು ಅನ್ನಿಸ್ತದೆ ಆ ಉತ್ತರಗಳನ್ನು ದಯವಿಟ್ಟು ಕಳುಹಿಸಿಕೊಡಿ. ನಿಮ್ಮ ಅನಿಸಿಕೆಗಳನ್ನು ಕೂಡ ಈ ನಮ್ಮ ಕನ್ನಡವೇ ನಿತ್ಯ ಈ ಒಂದು ಸಂಚಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಆಮೇಲೆ ಈಗ ತಿಳಿಸಿದ್ದು ನನಗೆ ಸಿಕ್ಕೋದಿಲ್ಲ, ಅದು ನನ್ನ ಇದರಲ್ಲಿ ನಿಮ್ಮ ಏನದು ಚಾಟ್ ಬಾಕ್ಸು ಈಗ ನನಗೆ ಆಫ್ ಮಾಡಿದ ತಕ್ಷಣ ಸಿಕ್ಕೋದಿಲ್ಲ. ನೀವು ಆಮೇಲೆ ಇದಕ್ಕೆ ನನಗೆ ಉತ್ತರವನ್ನು ಕಳುಹಿಸಿಕೊಡಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಈ ಎಲ್ಲ 5 ಪ್ರಶ್ನೆಗಳಿಗೆ ನಾನು ವಿವರಣೆಯ ಸಹಿತ ನಿಮಗೆ ಉತ್ತರವನ್ನು ಕೊಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ.